ಮೊದಲು Covid ವರದಿ ಬರಲಿ, ಅದೇನ್ ಕ್ರಮ ಕೈಗೊಳ್ತಾರೋ ನೋಡೋಣ ಅಂತ ಮಾಜಿ ಸಿಎಂ ಬಿಎಸ್ Yadiyurappa ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ವರದಿ ಬರಲಿ ನೋಡೋಣ ಎಂದು ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ವಿಚಾರಕ್ಕೂ ಅವರು ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲವೆಂದು ಹೇಳಿದ್ದಾರೆ.
ಬೇಡ ಬೇಡ, ಇರಲಿ, ಇಲ್ಲ. ಕೂತ ಮೇಲೆ ಡೋರ್ ಹಾಕ್ತಾರೆ, ತಡೀರಿ, ಹೋಗಬೇಡಿ ಮುಂದೆ.
ಆಯ್ತಣ್ಣ.
ತಗೊಳ್ಳಿ ತಗೊಳ್ಳಿ.
ಬಿಜೆಪಿ ಅವಧಿಯಾದಂಥ Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ. ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೋದು.
ಈಗ ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತವೆ.
ಅದ್ರ ಬಗ್ಗೆ ನಾನು ರಿಯಾಕ್ಷನ್
ವರದಿ ಬಿಜೆಪಿ ಅವಧಿಯಾದಂಥ Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ. ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೋದು.
ಈಗ ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತವೆ.
ಅದ್ರ ಬಗ್ಗೆ ನಾನು ರಿಯಾಕ್ಷನ್
ವರದಿ ಬಿಜೆಪಿ ಅವಧಿಯಾದಂಥ Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ. ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೋದು.
ಈಗ ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತವೆ.
ಅದ್ರ ಬಗ್ಗೆ ನಾನು ರಿಯಾಕ್ಷನ್
ವರದಿ ಬಿಜೆಪಿ ಅವಧಿಯಾದಂಥ Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ
Covid ವರದಿ ವಿಚಾರಕ್ಕೆ ಕುರಿತಂತೆ ಸಿಎಂ ಮಾಜಿ ಸಿಎಂ Yadiyurappa ಅವರಿಗೆ ಪ್ರಶ್ನಿಸಿದಾಗ ಮೊದಲು Covid ವರದಿ ಬರಲಿ, ಅದೇನ್ ಕ್ರಮ ಕೈಗೊಳ್ತಾರೆ ನೋಡೋಣ ಅಂತ ಉತ್ತರ ಹೇಳಿದ್ದಾರೆ. ಹಾಗೆ shivamogga ದಲ್ಲಿ ಮಾತನಾಡಿದ ಅವರು, ವರದಿ ಬರಲಿ ನೋಡೋಣ ಅಂತ ಹೇಳಿ ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ವಿಚಾರಕ್ಕೂ ಯಾವುದೇ ಪ್ರತಿಕ್ರಿಯೆ ನೀಡಿರೋದಿಲ್ಲ.
Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ. ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೋದು.
ಈಗ ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು ಅಂತ ಒಂದು ಮಾತುಗಳು ಕೇಳಿ ಬರ್ತವೆ.
ಅದ್ರ ಬಗ್ಗೆ ನಾನು ರಿಯಾಕ್ಷನ್
ವರದಿ ಬಿಜೆಪಿ ಅವಧಿಯಾದಂಥ Covid ವರದಿ.
ಬರಲಿ, ವರದಿ ಬಂದ ಮೇಲೆ ಅವ್ರು ಏನು ಬೇಕೋ ತನಿಖೆ ಮಾಡಲಿ. ಸರ್ಕಾರ ಇದೆ, ಅದು ಅವ್ರಿಗೆ ಬಿಟ್ಟಂತ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೋದು.
ಈಗ ಕಾಂಗ್ರೆಸ್ ದೇಶಪಾಂಡೆ ಸಿಎಂ ಆಗಬೇಕು.